Hi hello ಎಲ್ಲಕ್ಕೂ ನಮಸ್ಕಾರ. ಹಂಗೆಯ shreebala YouTube ಚಾನಲ್ಗೆ ತಮಗೆಲ್ಲಕ್ಕೂ ಮತ್ತೊಮ್ಮೆ ಸ್ವಾಗತ. ನನ್ನ ಅಜ್ಜನ ಮನೆಯ ಮುಂಜಿಯ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ನಿಂಗ ಎಲ್ಲ ಹಿಂದಿನ ವಿಡಿಯೋಗಳನ್ನ ನೋಡಿರ್ಲಕ್ಕೋಳ್ ಅನ್ಕೋತಾ ಇದ್ದೆ. ಈ ವಿಡಿಯೋ ಅಜ್ಜನ ಮನೆಯ ಮುಂಜಿಯ ಕೊನೆಯ ವ್ಲಾಗ್ ಆಗಿರ್ತು. ಇವತ್ತಿನ ವಿಡಿಯೋದಲ್ಲಿ ಉಡುಗೊರೆ ಮಾಡಿದ್ದು, ಸಭೆ ಪೂಜೆ ಮಾಡಿದ್ದು, ಅದರ ಸಂತೆಗೆ ಊಟ, ಆ ಇದೆಲ್ಲವನ್ನ ಒಂದೇ ಆ ವ್ಲಾಗ್ ನಲ್ಲಿ ನಿಂಗ ಎಲ್ಲ ನೋಡ್ಲಾಕು ಅಂತ ಹೇಳ್ತಾ, ಆ welcome back to my YouTube channel. ಯಾರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಲಿ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆಯ ನನ್ನೆಲ್ಲ ವಿಡಿಯೋಗಳಿಗೂ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೆ.
ಮನಸಾ ಚ ಸಾಕ್ಷ್ಯಂ ಶರಣಂ ಪ್ರಪದ್ಯೆ ಶ್ರೀಜಗದಂಬಾ ತೇ ಪ್ರಭಯನ್ನೋಸ್ತು. ಮಾಡಿದ್ರಿ ಅದನ್ನು ಮಾಡಿ.
ಶತಃ ಪುರಾಣಶಾಸ್ತ್ರವಿದ್ಭ್ಯಶ್ಚ ಸರ್ವೇಭ್ಯೋ ವೈ ನಮೋ ನಮಃ. ಆಶೀಪೂರಕಮಿತ್ಯೇಕೆ ನಮಃ ಪೂರ್ವಂತು ಕೇಚನ ಭಿನ್ನಹಂ ವೇದಪೂರ್ವಂ ಸ್ಯಾದಿತಿ ಸರ್ವೈರ್ವಿನಿಶ್ಚಿತಂ. ಪೂರ್ವಂ ಸಭಾಂ ನಮಸ್ಕೃತ್ಯ ಪಶ್ಚಾದಾಸನಪೂರ್ವಕಂ ಕೃತ್ವೋಪಚಾರಂ ಕಾಲೀನಂ ಸಭಾಂ ಸ್ತೋತುಂ ಸಮಾರಭೇತ್. ಸರ್ವಾಶಾ ಪರಿಪೂರ್ಣಕ್ಷಮಕರಂ ಸರ್ವೋಪಕಾರೋದಯಂ ಸನ್ಮಾರ್ಗಾಭಿರತಂ ಸಮಸ್ತತಮಸಃ ಪ್ರಧ್ವಂಸಿ ಸತ್ಯಾಸ್ಪದಂ. ಬ್ರಹ್ಮಾವಾಸಮಶೇಷವೇದನಿಲಯಂ ವಿದ್ಯಾಧರಾರಾಧಿತಂ ಪ್ರಖ್ಯಾತಂ ಭೂವಿ ಭಾನುವೀಯಮಿವೋ ವಂದೇ ಸಭಾಮಂಡಲಂ. ವೇದಪೂರ್ವಂತೋ ಓಂ ನಮಃ ಸದಸೇ ನಮಃ ಸದಸತ್ಪತಯೇ ನಮಃ ಸಖೀನಾಂ ಪುರೋಗಾಣಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೈ ಸಪ್ರಥ ಸಭಾಂ ಮೇ ಗೋಪಾಯ ಏತ ಸಭ್ಯಾ ಸಭಾಸದಃ ತಾನಿಂದ್ರಿಯಾವತಃ ಕುರು ಸರ್ವಮಾಯುರುಪಾಸತಾಂ. ನಾಸ್ತಿ ದತ್ಯಾತ್ ಪರೋ ಧರ್ಮ ಸಂತುಷ್ಟಿರ್ನಾತ್ಮಜಾತ್ ಪರ ನಾನ್ನದಾನಾತ್ ಪರಂ ದಾನಂ ವಂದನಾನ್ನೋಪಚಾರಕಂ. ಆದರಣೀಯರೇ, ತಮ್ಮೆಲ್ಲರನ್ನ ಈ ಮನೆಯ ಯಜಮಾನರು ಆತ್ಮೀಯವಾಗಿ ಉಪನಯನ ಸಂಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಇಂತಹ ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಮಾಡ್ತಕ್ಕಂತಹ ಆಶೀರ್ವಾದ ವಟುವಿನ ಜೀವನದಲ್ಲಿ ಗಟ್ಟಿಯಾಗಿ ನಿಲ್ಲುತ್ತದೆ ಎಂಬ ಭಾವನೆಯನ್ನ ತಮ್ಮಲ್ಲಿ ತೋಡಿಕೊಳ್ಳುತ್ತಾ, ಬ್ರಾಹ್ಮಣ ಪರವ ಪರವಾಗಿ ಗೋಪಾಲ್ ಭಟ್ರವರು ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತೇವೆ.
ನಾನು ಸ್ವಾಗತ.
ಬಾ.
ಇಲ್ಲ ಇಲ್ಲ ಆಯ್ತಲ್ಲ. ಹಾ.
ಆಯ್ತು, ಒಂದು
ಆತ್ಮೀಯ ಎಲ್ಲ ಹೆಬ್ಬಾರ್ ಮನೆ ಕುಟುಂಬದ ಬಂಧು ಬಾಂಧವರು, ಊರಿನವರು, ಇಷ್ಟಮಿತ್ರರು ಎಲ್ಲರಿಗೂ ಅತ್ಯಂತ ಹೃದಯಾಂತರಾಳದ ಸ್ವಾಗತವನ್ನು ಈ ಮನೆಯ ಯಜಮಾನರ ಪರವಾಗಿ ನಾನು ಕೋರ್ತಾ ಇದ್ದೇನೆ. ತಾವೆಲ್ಲರೂ ನಮ್ಮ ಕರೆಗೆ ಓಗೊಟ್ಟು ಅತ್ಯಂತ ಪ್ರೀತಿಯಿಂದ ಬಂದಿದ್ದೀರಿ. ನಾವು ನೀಡುವಂಥ ಸತ್ಕಾರವನ್ನು ತಾವೆಲ್ಲರೂ ಸ್ವೀಕರಿಸಿ ವಟುವಿಗೂ ಮತ್ತು ನಮಗೂ ಆಶೀರ್ವಾದವನ್ನು ಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕಂತೂ ತಮ್ಮೆಲ್ಲರಲ್ಲೂ ಅತ್ಯಂತ ವಿನಮ್ರಪೂರ್ವಕವಾಗಿ ಕೇಳಿಕೊಳ್ತಾ ವಿದ್ವಾಂಸರಾದಂಥ ಗೋಪಾಲ್ ಭಟ್ರವರು ಮುಂದೆ ಆಶೀರ್ವಚನ ಮಾಡಬೇಕಂತ ಕೇಳ್ಕೊಳ್ತಾರೆ.
ಹೇಳ್ಕೊಳ್ಬಾರ ಕಡೆ ಮಾಡಿ ಅಂತ ಮಾತಂದ. ಫಲ ಬಿಡುವಂಥ ವೃಕ್ಷಾದಿಗಳು ಹುಟ್ಟಿದರೂ ಸಹ ಅವರಿಗೆ ಬೇರೆ ಬೇರೆ ಸಂಸ್ಕಾರಗಳು ಆ ರೀತಿಯಲ್ಲಿ ಇರ್ತವೆ. ಆದರೆ ಮನುಷ್ಯನಿಗೆ ಹದಿನಾರು ಸಂಸ್ಕಾರಗಳು ಆಗಲೇಬೇಕು. ಇಂದು ನಾವು ಎಲ್ಲಿಂದ ಬರ್ತೇವೆ ಎಂದು ನೋಡಿದರೆ ಪಂಚಭೂತಾತ್ಮಗಳಲ್ಲಿ ಒಂದು ಐಕ್ಯತೆ ಅಣುರೂಪಿನಲ್ಲಿ ಬಂದು ತಾಯಿಯ ಗರ್ಭದಲ್ಲಿ ಸೇರ್ತೇವೆ. ಉಪನಿಷತ್ತು ವಾಕ್ಯದಂತೆ ಆಕಾಶಾತ್ ವಾಯೋ ವಾಯೋರಗ್ನೇ ರಗ್ನೇರಾಪಹ ರಾಪಃ ಪೃಥಿವ್ಯ ಪೃಥಿವ್ಯಾಂ ಓಷಧಯ ಓಷಧಯೋರನ್ನ ಅನ್ನಾತ್ತ ಪುರುಷ ಅಂತ ಶಾಸ್ತ್ರ ಹೇಳ್ತದೆ. ಒಂದು ಅಣುವಿನ ರೂಪಿನಲ್ಲಿ ಬಂದು ತಾಯಿಯ ಗರ್ಭದಲ್ಲಿ ಸೇರ್ತಾವೆ. ಆಗ ಸೇರಿದಲ್ಲಿ ಸೇರುವಾಗಿಂದಲೂ ಸಂಸ್ಕಾರಗಳು ಪ್ರಾರಂಭವಾಗ್ತದೆ. ಅದಕ್ಕೆ ನಮ್ಮ ವೇದಗಳ ಸಂಸ್ಕಾರಗಳನ್ನು ಪುಷ್ಟೀಕರ್ತದೆ. ಅದರಲ್ಲಿ ಬ್ರಾಹ್ಮಣರಿಗೆ ವೇದಗಳಿಂದ ಸಂಸ್ಕರಿಸುವುದು ಅಂತಹದ್ದು.
पूर्णं दधाति मधुव्योसानेति एकधा ब्रह्मण उपहरति एकथैव यजमान आयुस्तेजो दधाति। हिरण्यगर्भः समवर्तताग्रे भूतस्य जातः पतिरेक आसीत्। सदाधार पृथिवीं द्यामुते मां कस्मै देवाय हविषा विधेम। य आत्मदा बलदा यस्य विश्व उपासते पृथिवीयस्य देवाः। यस्य छायामृतं यस्य मृत्युः कस्मै देवाय हविषा विधेम। आपहन्ते वितन्वाना कुर्वाणा चेदमात्मना मनः वासागुंसि मम गावश्च अन्नपाने च सर्वदा ततो मे श्रियमावह लोमशां पशुभिः सह स्वाहा।
ಇಲ್ಲ ಅಂತ ಇಲ್ಲ. ಈ ಊಟದ ಮೆನ್ಯೂ ತುಂಬಾನೇ ಡಿಫ್ರೆಂಟ್ ಆಗಿದ್ದಿತ್ತು, ಮತ್ತೆ ಅಡ್ಗೆನೂ ತುಂಬಾನೇ ರುಚಿಯಾಗಿ ಮಾಡ್ಕೊಟ್ಟಿದ್ದ. ನಂಗ್ಳದ್ದು ಊಟ ಹಾಕಕ್ಕಾರೆ ಸುಮಾರು ಎರಡೂವರೆ ಮೂರ್ ಗಂಟೆ ಹತ್ತತ್ರ ಬಂದಿತ್ತೇನ. ಆಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೊಂದ್ ಸ್ವಲ್ಪ ಹೊತ್ತು ವಿಡಿಯೋಸ್ ಎಲ್ಲ ತೆಗಿತಾ ಇದ್ದಿದ್ದೆ. ಅಂತಕಂದ್ರೆ ಸಂಜೆ ತನಕನೂ ಜನ ಬರ್ತಾನೆ ಇದ್ದಿದ್ದ. ನಾನೊಂದು ನಾಲ್ಕೂವರೆ ಸುಮಾರಿಗೆ ಅಲ್ಲಿಂದ ಹೊರಟದ್ದು.
ಆಯ್ತು ಬಿಲಿಯ.
ಮತ್ತೆ ಮಾಡ್ಬೇಡಿ ನೋಡುವತ್ತೆ. ಉಪದೇಶ ಗಾಯ ಗಾಯತ್ರಿ ಉಪದೇಶ ಎಲ್ಲ ಇವತ್ತೊಂದು ಏನೇನಿದ್ದ ಎಲ್ಲ ಮುಗಿಸ್ಕೊಂಡು ನಾನೀಗ ಮನೆಗೆ ಬಂದೆ. ಸಂಜೆ ಮನೆಗೆ ಬಂದು ಮತ್ತು ನಾಳಂಗೆ ವಾಪಸ್ ಹೋಪಾಳಿ. ಮುಂಜೆಲ್ಲ ಸೂಪರ್ ಆಗತ್ತು. ವಿಡಿಯೋ ಶೂಟಿಂಗು ಮತ್ತು ಫೋಟೋಸ್ ತೆಗೆಯೋದೆಲ್ಲ ನಂದೇ ಆಗಿದ್ರಿಂದ ನನಗೆ ವ್ಲಾಗಿಂಗ್ ಏನು ವೀಡಿಯೋಸ್ಗಳನ್ನು ಅಷ್ಟಾಗಿ ತಗೊಂಬೋದಕ್ಕಾಯ್ದಿಲ್ಲ, ಅದನ್ನೇ ಅಪ್ಲೋಡ್ ಮಾಡ್ತೆ. ವೀಡಿಯೋ ಶೂಟಿಂಗ್ಗೆ ಅಂತ ಅವಕ್ಕೆ ಏನು ಮಾಡ್ಕೊಡ್ತಾ ಇದ್ನೋ ಅದನ್ನೇ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಅದನ್ನು ನೋಡಿ ವೀಡಿಯೋಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಅಪ್ಪೋದನ್ನು ಮರೆಯಡಿ. ಇನ್ನೂ ಜಾಸ್ತಿ ಸಬ್ಸ್ಕ್ರೈಬ್ ಆದಷ್ಟು ನನಗೆ ಜಾಸ್ತಿ ಖುಷಿ ಆಗ್ತು. ತಡಿಗೆ ನಾ ಒಬ್ಬನೇ ಹೋಯ್ದ್ನಿಲ್ಲ ಇದೆ. ನಮ್ಮನೆ ಅಮ್ಮನೂ ಈಗ ಬರ್ತಾ ಇದ್ದು ನನ್ನ ಸಂತಿಗೆಯ. ಸಂಜೆ ಆಯ್ತು ಈಗ. ಸೊ ಸಂಜೆ ಹೊರಟಿದ್ದು, ಊಟ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬರ್ತಾ ಇದ್ಯಾ. ಸೊ ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ಸಿಗ್ತಿ ಹೇಳ್ತಾ, ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗ್ತಾ ಎಲ್ಲ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching.